ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ದಿನ ಸೆನ್ಸೆಕ್ಸ್ expiry ಇದೆ. Nifty, bank Nifty, fin Nifty, mid cap Nifty ಮತ್ತು ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಗಳನ್ನ ಇವನ್ ಸ್ವಿಂಗ್ ಆಂಗಲ್ ಇಂದ ಕೂಡ ಡಿಸ್ಕಷನ್ ಮಾಡೋಣ. ಓಕೆ, ನಿಫ್ಟಿನಲ್ಲಿ ನಾವು ನೀವು ಡಿಸ್ಕಷನ್ ಏನ್ ಮಾಡಿದ್ವಿ? ಗ್ಯಾಪ್ ಅಪ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಾ? ಹೌದು ಹೌದು ಸರ್, ಗ್ಯಾಪ್ ಅಪ್ ಆಯ್ತು. ಮಾರ್ಕೆಟ್ ನಾವು ಎನ್ಕೊಂಡಿದ್ವಿ ಸರ್, ಮೇಜರ್ ಲೆವೆಲ್ ರಿಜೆಕ್ಷನ್ ಬಗ್ಗೆ ಪೋಸ್ಟ್ ಕೂಡ ಮಾಡಿದ್ದೆ. Twenty four thousand one fifty market ದಾಟಿದ್ರೆ twenty four two twenty ಬಗ್ಗೆ, ಅಂಡ್ ಇದನ್ನ ದಾಟ್ಕೊಂಡ್ರೆ market twenty four three fifty ಬಗ್ಗೆ. ಇದನ್ನ ಲೈವ್ ಅಲ್ಲಿ ಕುತ್ಕೊಂಡು ಕೂಡ ನಾವು ಅನಾಲಿಸಿಸ್ ಮಾಡ್ತಾ ಇದ್ವಿ ಯೂಸಿಂಗ್ ಓಪನ್ ಇಂಟ್ರೆಸ್ಟ್. ಓಕೆ, ಎರಡು ಕಡೆ ಪರ್ಫೆಕ್ಟ್ ಆಗಿ ವರ್ಕ್ ಆಗಿದೆ. ಬ್ಯಾಂಕ್ ನಿಫ್ಟಿನಲ್ಲಿ ಕೂಡ ಏನ್ ಡಿಸ್ಕಷನ್ ಮಾಡ್ತಿದ್ವಿ ಸರ್? ಮಾರ್ಕೆಟ್ ರೇಂಜ್ ಇಂದ ಹೊರಗಡೆ ಬಂದಿದೆ. ಓಕೆ, ಲುಕ್ ಅಟ್ here. ಆಮೇಲೆ ಮಾರ್ಕೆಟ್ ಇಲ್ಲಿಂದ ಸ್ಟಾಪ್ ಲಾಸ್ ಇಡೋದ್ ಬಗ್ಗೆ ಅಂಡ್ ಮೊಮೆಂಟಮ್ ಅಂಡ್ ಟಾರ್ಗೆಟ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಯಾವ್ದು level sir? Fifty five thousand five hundred. ಎರಡು ಕೂಡ ನೀಟ್ ಆಗಿದೆ. ಸೊ ಅನಾಲಿಸಿಸ್ ನೀಟಾಗಿ ಮಾಡ್ತಾ ಇದೀವಿ ಅಂತ ಅರ್ಥ ಆಗ್ತದೆ. ಅಂಡ್ ಚೆನ್ನಾಗಿ ನೀವು ಕೂಡ ದುಡ್ಡು ಮಾಡಿದಿರ ಅಂತ ತಿಳ್ಕೊಡ್ತೀನಿ. ಓಕೆ, ಎಲ್ಲಿ anyway let start here. Day angle, day angle switch ಮಾಡ್ತೀರಿ. ಒಂದು ಬೆಸ್ಟ್ ಲೆವೆಲ್ ಅಲ್ಲಿ ಮಾರ್ಕೆಟ್ ನಿಂತ್ಕೊಂಡಿದೆ. ಓಕೆ, ಯಾವುದೇ ರೀತಿ ನಾನು ಟೆಕ್ನಿಕಲ್ ಚಾರ್ಟ್ ನೊಳಗಡೆ ಲೈಕ್ ಡ್ರಾಯಿಂಗ್ಸ್ ನ ತೆಗೆದಾಡೋದಿಲ್ಲ. So twenty four three fifty level ಒಂದ್ ದಿನ, ಎರಡು ದಿನ, ಮೂರ್ ದಿನ, ನಾಲ್ಕು ದಿನ. ಓಕೆ, ನಾಲ್ಕನೇ ದಿನ ಮಾರ್ಕೆಟ್ ಈಗ ನಿಂತ್ಕೊಂಡಿದೆ. ಈ ವ್ಯಾಲ್ಯೂನ ಮಾರ್ಕೆಟ್ ಟಚ್ ಮಾಡ್ತದೆ. ಸೊ ಏನಾಗತ್ತೆ ನಾಳೆ? Okay, twenty four three fifty ಮೇಲೆ ಏನಾದ್ರೂ ಮಾರ್ಕೆಟ್ ಮೊಮೆಂಟಮ್ ಶುರು ಮಾಡಿದ್ರೆ ನಿಮಗೆ ನೆಕ್ಸ್ಟ್ ಲೆವೆಲ್ ರೆಸಿಸ್ಟೆನ್ಸ್ ಎಲ್ಲಿ ಸಿಗುತ್ತೆ ಅಥವಾ ರೆಸಿಸ್ಟೆನ್ಸ್ ಎಲ್ಲಿ ಇರುತ್ತೆ ಅಂತ ತಿಳ್ಕೊಳ್ಳಿಕ್ಕೆ ನಾನು ಸಿಂಪ್ಲಿ ಏನ್ ಮಾಡ್ತೀನಿ, ಒಂದು ಹಾರಿಜೆಂಟಲ್ ಲೈನ್ ಯೂಸ್ ಮಾಡ್ಕೋತೀನಿ. ಸೊ ಅದನ್ನ ಮಾರ್ಕೆಟ್ ನ ನೋಡಿದ್ರೆ ಟ್ವೆಂಟಿ ಫೋರ್ ಸೆವೆನ್ ಫಿಫ್ಟಿ ಅಥವಾ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಅನ್ಕೊಂಡ್ರು ಅಡ್ಡಿ ಇಲ್ಲ. ನಾನು ಟ್ವೆಂಟಿ ಫೋರ್ ಫೈವ್ ಹಂಡ್ರೆಡ್ ಅಂತ ಇಲ್ಲ, ಡೈರೆಕ್ಟ್ ಆಗಿ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಅಂತ ಇದ್ದೀನಿ. So the major level is about to come. Okay, so ಇದನ್ನ ನೋಡ್ಕೊಂಡಿದ್ರಿ. ಒನ್ ಅವರ್ ಸ್ವಿಚ್ ಮಾಡ್ತೀನಿ ಈಗ. ಓಕೆ, ಒನ್ ಅವರ್ ಆಂಗಲ್ ಇಂದ ನೋಡ್ಕೊಳ್ಳಿ. ಮಾರ್ಕೆಟ್ ಏನ್ ಕಳ್ಕೊಂಡಿತ್ತು ಶುಕ್ರವಾರ ಅದನ್ನೆಲ್ಲ ಪಡ್ಕೊಂಡಿದೆ, ಯಾವುದೇ ರೀತಿ ಚೇಂಜಸ್ ಇಲ್ಲ. ಓಕೆ, ಮಾರ್ಕೆಟ್ ಈಗ ಲೈಟ್ ಆಗಿ ಗ್ಯಾಪ್ ಡೌನ್ ಆಯ್ತಪ್ಪ, twenty four two hundred. Okay, ನೂರು ಪಾಯಿಂಟ್ ಕೆಳಗಡೆ ಓಪನ್ ಆಗಿದೆ. ಈಗಲೂ ಕೂಡ ನಿಮ್ಮ ಮೈಂಡ್ ಅಲ್ಲಿ ಇರ್ಬೇಕು sir, market is still bullish and market ಇಂದ ರೀಕ್ಲೇಮ್ ಮಾಡ್ಕೊಂಡು ಉಲ್ಟಾ ಮೇಲ್ಗಡೆ ಹೋಗೋ ಸಾಧ್ಯತೆ ಇರುತ್ತೆ. Be careful here. So ಇದನ್ನ ತಿಳ್ಕೊಳ್ಳಿಕ್ಕೆ ನಾನು ಇನ್ನೂ ಸ್ಮಾಲ್ ಟೈಮ್ ಫ್ರೇಮ್ ಬರ್ತೀನಿ, thirty minutes here. So thirty minutes ಪ್ರಕಾರ ನನಗೇನೋ ಕಾಣುತ್ತೆ ಸರ್. ಓಕೆ, ಚಾರ್ಟ್ ಪ್ಯಾಟರ್ನ್ ಏನೋ ಕಾಣುತ್ತೆ. What is this one sir? Shoulder ಈ ಕಡೆ ಇದೆ. ಓಕೆ, ಒಂದು ಹೆಡ್ ಈ ಕಡೆ ಇದೆ and one more shoulder is at creation. So ಈ ರೀತಿ ಆಗಿದ್ದೆ ನಿಜ ಆದ್ರೆ market sir twenty three eight hundred ಇಂದ ಟ್ವೆಂಟಿ ಫೋರ್ ತ್ರೀ ಫಿಫ್ಟಿ ವರೆಗೆ ಎಷ್ಟು ರೇಂಜ್ ಇದೆ ಅಷ್ಟೇ ರೇಂಜ್ ನ ನೀವು ಟಾರ್ಗೆಟ್ ಮಾಡಿದ್ರು ಕೂಡ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಅಂತೂ ಈಸಿಲಿ ರೀಚ್ ಆಗುತ್ತೆ ಮಾರ್ಕೆಟ್ ಟ್ವೆಂಟಿ ಫೋರ್ ತ್ರೀ fifty ಮೇಲೆಗಡೆ ಹೋದ್ರೆ. ಓಕೆ, ಒಂದಂತೂ ಕ್ಲಿಯರ್ ಆಗಿದೆ. ಓಕೆ, ಮಾರ್ಕೆಟ್ ನಲ್ಲಿ ಕೆಳಗಡೆ ಫೇಲ್ಯೂರ್ ಆಗುತ್ತೆ. ಯಾವಾಗ ಫೇಲ್ಯೂರ್ ಆಗುತ್ತೆ? ಸಿ, ಒಂದು ಸ್ವಿಂಗ್ ಅಂತೂ ಇದೆ sir, that is the swing twenty four two hundred level.
ಹೌದು. ಓಕೆ, ಇವತ್ತು ಕೂಡ ಮೇಜರ್ ವ್ಯಾಲ್ಯೂ ತರ ಇದು ವರ್ಕ್ ಮಾಡಿದೆ. In case twenty four two hundred ಅನ್ನ ಮಾರ್ಕೆಟ್ ಓಕೆ ಬ್ರೇಕ್ ಡೌನ್ ಅಥವಾ ಗ್ಯಾಪ್ ಡೌನ್ ಆಂಗಲ್ ಇಂದ ಬ್ರೇಕ್ ಡೌನ್ ಮಾಡ್ಕೊಂಡು ಲೋವರ್ ಹೈ ಮಾಡ್ಕೊಂಡಿದ್ರೆ then you can think sir market could be coming to twenty four thousand level. Okay, ಇದೇ ಮಾರ್ಕೆಟ್ ಗ್ಯಾಪ್ ಅಪ್ ಕೊಟ್ಟಿದೆ ಟ್ವೆಂಟಿ ಫೋರ್ ಫೋರ್ ಹಂಡ್ರೆಡ್ ಅಥವಾ twenty four fifty four fifty level ಹೋಗಿ ಗ್ಯಾಪ್ ಅಪ್ ಓಪನ್ ಮಾಡಿಬಿಟ್ಟು ಓಕೆ ಲೋ ಬ್ರೇಕ್ ಆಗಿ ಇಲ್ಲಿ ಎಲ್ಲೋ ಟೈಮ್ ಪಾಸ್ ಮಾಡಿಬಿಟ್ಟು ಉಲ್ಟಾ ಹಿಂಗ್ ಹೋಗ್ಬೋದು, ಅಥವಾ ಟಾಪ್ ದಿಂದ ಹೈಯರ್ ಲೋ ಮಾಡ್ಕೊಂಡ ಕಂಟಿನ್ಯೂಸ್ಲಿ ಹೋಗ್ಬೋದು twenty twenty four seven hundred to twenty four eight hundred. ಎರಡು ಆಂಗಲ್ ಇಂದ ಥಿಂಕ್ ಮಾಡ್ಬೋದು, ಅಪ್ ಸೈಡ್ ಅಲ್ಲಿ ಕೂಡ ಅಂಡ್ ಡೌನ್ ಸೈಡ್ ಅಲ್ಲಿ ಕೂಡ. ಹ್ಯೂಜ್ ಗ್ಯಾಪ್ ಡೌನ್ ಬಗ್ಗೆ ನಾನು ಥಿಂಕ್ ಮಾಡ್ತಲ್ಲ ಆಸ್ ಆಫ್ now. So ಅದೇ ರೀತಿ ಥಿಂಕ್ ಮಾಡಿದ್ರೆ ಸರ್ ಯುದ್ಧ ಶುರು ಆಯ್ತು night and night. Okay, so usually ಏನಾಗುತ್ತೆ, ಕಾಮನ್ ಕಾಮನ್ ಗ್ಯಾಪ್ ಡೌನ್ ಆಗೋದಿಲ್ಲ ಸರ್ ಯುದ್ಧದ ಅಂದ್ರೆ. Minimum to minimum four to five percent ಅಥವಾ ತ್ರೀ ಟು ಫೋರ್ ಪರ್ಸೆಂಟ್ ಅಂತ ತಿಳ್ಕೊಳ್ಳಿ sir. Three to four percent ಅಂತ ಲಾಜಿಕಲಿ ಥಿಂಕ್ ಮಾಡಿದ್ರೆ ನಮ್ಮ ಕ್ಲೋಸಿಂಗ್ ಆಂಗಲ್ ಇಂದ ನೋಡೋಣ ಪ್ರೈಸ್ ರೇಂಜ್. ಓಕೆ, ಇಲ್ಲಿಂದ ಇಲ್ಲಿಗೆ ನೋಡೋದು ತ್ರೀ ಫೋರ್ ಫೋರ್ ಪರ್ಸೆಂಟ್ ಅಂದ್ರೆ ಸಾಮಾನ್ಯ ಅಲ್ಲ sir. It's about to open twenty three thousand three hundred ಹತ್ತ ಓಪನ್ ಆಗುವ ಸಾಧ್ಯತೆ ಇರುತ್ತೆ. ಸೊ ಈ ರೀತಿ ಹ್ಯೂಜ್ ಗ್ಯಾಪ್ ಅಥವಾ ಗ್ಯಾಪ್ ಡೌನ್ ಆದಾಗ ಯೂಶಲಿ it's not controllable ಅಥವಾ ಈಸಿ ಇರೋದಿಲ್ಲ. ಇಂಥದ್ರೊಳಗಡೆ ಇನ್ ಕೇಸ್ ಏನಾದ್ರು ಯಾರಾದ್ರೂ ಕಾಲ್ ಬೈ ಮಾಡೋಗಿದ್ರೆ ಅವರೆಲ್ಲ ಹ್ಯೂಜ್ ಲಾಸ್ ಅಲ್ಲಿ ಇರ್ತಾರೆ. ಪುಟ್ ಬೈ ಮಾಡಿದವರು ಪ್ರಾಫಿಟ್ ಬುಕ್ ಮಾಡ್ತಾರೆ. ಹ್ಯೂಜ್ ವೊಲಟಾಲಿಟಿ ಕೂಡ ಇಲ್ಲಿ ಕ್ರಿಯೇಟ್ ಆಗಿರುತ್ತೆ, ಅದನ್ನ ಅವಾಯ್ಡ್ ಮಾಡ್ಬೇಕಾಗುತ್ತೆ. ಸೊ ಬಿ ಕೇರ್ಫುಲ್ ಈ ರೀತಿ ಆದರೆ ಅನ್ಕೋತಿದೀನಿ, ಬಟ್ ಪ್ರೊಬಾಬಿಲಿಟಿ ಸದ್ಯ ಮಟ್ಟಿಗೆ ಇಲ್ಲ ಅನ್ಕೋತೀನಿ. ದೋ ಆದರೆ ಈ ರೀತಿ ಹ್ಯೂಜ್ ಇರುತ್ತೆ. ಎನಿವೇ ಏನೂ ದೊಡ್ಡ ನ್ಯೂಸ್ ಇಲ್ಲ ಮಾರ್ಕೆಟ್ ನಲ್ಲಿ. ಓಕೆ, ಮಾರ್ಕೆಟ್ ನಲ್ಲಿ ಲೈಟ್ ಆಗಿ ಅಪ್ ಡೌನ್ ಹ್ಯೂಜ್ ಕೂಡ ಆದ್ರೂ ಟ್ವೆಂಟಿ ಫೋರ್ ಸೆವೆನ್ ಹಂಡ್ರೆಡ್ ಹತ್ರ ಹತ್ರ ಆದ್ರೆ ವೇಟ್ ಮಾಡಿ, ಈ ಬೌಂಡ್ರಿ ಸಿಗುತ್ತಾ ಅಥವಾ ಹೈಯರ್ ಲೋ ಆದ್ರೆ ಇಲ್ಲೇ ಸಿಗುತ್ತಾ ಅಥವಾ ಲೋ ಬ್ರೇಕ್ ಆದ್ರೆ ಈಸಿ ಸಿಗುತ್ತಾ? Because market ಈ ಮೊಮೆಂಟಮ್ ಆದ್ಮೇಲೆ ಎಕ್ಸಾಷನ್ ಫೀಲ್ ಮಾಡಿ ಕೆಳಗಡೆ ಬರಬಹುದು, ಅದನ್ನ ನಾವು ಎಂಜಾಯ್ ಮಾಡಬಹುದು ರ್ಯಾಲಿ. ಆಪ್ಷನ್ ಚೈನ್ ನೋಡ್ಕೊಳ್ತೀರಿ, ಓಪನ್ ಇಂಟ್ರೆಸ್ಟ್ ಪ್ರಕಾರ highest open interest built up ಆಗಿರೋದು ಇವತ್ತಿಗೆ ಟ್ವೆಂಟಿ ಫೋರ್ ತೌಸಂಡ್ ಅಲ್ಲಿ ನೂರ ಇಪ್ಪತ್ಮೂರು ಅಂಡ್ ಮೇಲ್ಗಡೆ ನೋಡ್ಕೊಂಡ್ರೆ ಟ್ವೆಂಟಿ ಫೋರ್ ತ್ರೀ ಹಂಡ್ರೆಡ್ ಅಲ್ಲಿ ಓಕೆ ಎಪ್ಪತ್ತು ಲಕ್ಷ ಬಿಲ್ಟಪ್ ಆಗಿದೆ. ಮೇಲ್ಗಡೆ ಕಾಲ್ ಸೈಡ್ ನೋಡಿದ್ರೆ ಟ್ವೆಂಟಿ ಫೋರ್ ಫೈವ್ ಹಂಡ್ರೆಡ್ ಅಲ್ಲಿ ನೂರ ಐದು. So totally highest call important interest ಇರೋದು ಸದ್ಯದ twenty four five hundred. Twenty four three fifty market ದಾಟ್ಕೋತಾ ಇದ್ದಾರೆ. We are ready for twenty four five hundred and ultimate target about twenty four eight hundred as a technical level. So ಅಲ್ಲಿ ಕೂಡ ಓಪನ್ ಇಂಟ್ರೆಸ್ಟ್ ಇದೆ ಒಂದು ಲೆವೆಲ್ ಅಲ್ಲಿ. ಓಕೆ, ಸೊ ಇಲ್ಲಿ ಮಾರ್ಕೆಟ್ ಕೆಳಗಡೆ ಹೋಗುತ್ತಪ್ಪ ಬೆಸ್ಟ್ ಅಂದ್ರೆ ನೋಡ್ಕೊಳ್ಳೋಣ twenty four two hundred technical major support ಇದೆ, ಅದನ್ನ ಬಿಟ್ರೆ ಮಾತ್ರ ಮಾರ್ಕೆಟ್ ಹೋಗೋದು ಸರ್. ಪ್ರತಿ ಹಂಡ್ರೆಡ್ ಪಾಯಿಂಟ್ಸ್ಗೆ ನೀವು ಎಕ್ಸ್ಪೆಕ್ಟೇಷನ್ ಮಾಡ್ಬೋದು as a target here. So ಇದನ್ನೆಲ್ಲ ಅರ್ಥ ಮಾಡ್ಕೊಂಡಿದ್ರಿ ನಿಫ್ಟಿ ಒಳಗಡೆ. Let's so go Sensex here. Sensex ನಲ್ಲಿ ನಾಳೆ expiry ಇದೆ, ಹೈಯೆಸ್ಟ್ ಚಾನ್ಸ್ ಅನಿಸ್ತಾ ಇದೆ ಮಾರ್ಕೆಟ್ ಇದೇ ರೀತಿ ಕಂಟಿನ್ಯೂ ಆಗ್ಬಹುದು. ನಿಫ್ಟಿ ಹೆಂಗ್ ಕಾಣುತ್ತೆ ಹಂಗೇ ಕಾಣುತ್ತೆ, ಯಾವುದೇ ರೀತಿ ಚೇಂಜಸ್ ಇಲ್ಲ. ಏಯ್ಟಿ ತೌಸಂಡ್ ಟೂ ಹಂಡ್ರೆಡ್ ಹತ್ರ ಹತ್ರ ಮಾರ್ಕೆಟ್ ಕ್ಲೋಸ್ ಆಗಿದೆ. ನೆಕ್ಸ್ಟ್ ಲೆವೆಲ್ ಯಾವ್ದಪ್ಪ ಅಂತ ಸ್ವಲ್ಪ ಹಂಗೆ ಕಣ್ಣು ಹಾಕಿದ್ರು ಕೂಡ it's about eighty thousand eight hundred ಹತ್ರ ಹತ್ರ ಒಂದು ಮೇಜರ್ ರಿಜೆಕ್ಷನ್ ಇದೆ. So let's look at here. Okay, let me draw it. Eighty thousand eight hundred.
ಓಕೆ, ಹೌದಲ್ಲ? ಇಲ್ಲಿ ಯಾಕೆ ರಿಜೆಕ್ಷನ್ ಇದೆ ಸರ್? ಸುಮ್ ಸುಮ್ಮನೆ ಇದೆಯಾ? So look at here, rejection, okay, rejection, break down, break down. Okay, ಈಗ ನೆಕ್ಸ್ಟ್ ಲೆವೆಲ್ ಇಲ್ಲೇ ಬರಬಹುದು ಸಾಧ್ಯತೆ ಇದೆ. ಇಲ್ಲ ಮಾರ್ಕೆಟ್ ನಲ್ಲಿ huge gap up gap down ಕೊಟ್ಟರು, ಇಲ್ಲಿಂದ ಕೊಟ್ಟ ಏಯ್ಟಿ ತೌಸಂಡ್ ಏಟ್ ಹಂಡ್ರೆಡ್ ಕೊಟ್ಟರೆ ಮಾರ್ಕೆಟ್ ಸೈನ್ ಆಫ್ ಅಥವಾ ಸೆಲ್ ಆಫ್ ಆಗ್ತಾ ಇಲ್ಲಿವರೆಗೆ ಬರ್ಬೋದು. ಇಲ್ಲ ಮಾರ್ಕೆಟ್ ನಿಮಗೆ ಗ್ಯಾಪ್ ಡೌನ್ ಕೊಟ್ಟ ಅಂತ ಕೂಡ ತಿಳ್ಕೊಳ್ಳೋಣ. ಲೈಕ್ ಅದನ್ನ ಒನ್ ಅವರ್ ಅಥವಾ ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡೋಣ. ಸೊ ಲೈಕ್ ನಿಫ್ಟಿ ತರಾನೇ ಥಿಂಕ್ ಮಾಡಿದ್ರೆ ಇಲ್ಲೊಂದು ಶೋಲ್ಡರ್ ಇದೆ, ಯಾವ್ದಪ್ಪ ಲೆವೆಲ್ ಅಂದ್ರೆ ಏಯ್ಟಿ ತೌಸಂಡ್ ಲೆವೆಲ್. ಅದರ ಕೆಳಗಡೆ ಮೊಮೆಂಟಮ್ ಆಗ್ತಾ ಇದ್ರೆ seventy nine six hundred think ಮಾಡೋಣ and seventy nine five hundred round number psychology think ಮಾಡೋಣ. ಸೊ ಮಾರ್ಕೆಟ್ ಇಲ್ಲಿ ಬಂದರೂ ಕೂಡ ರಿವರ್ಸ್ ಆಗಿ ಏಯ್ಟಿ ತೌಸಂಡ್ ವರೆಗೂ ಬರ್ಬೋದು ರೌಂಡ್ ನಂಬರ್ ಸೈಕಾಲಜಿ expiry ಆಗ್ಲಿಕ್ಕೆ. ಓಕೆ, ಇದನ್ನೆಲ್ಲ ತಿಳ್ಕೊಂಡಿದ್ದೀರಿ ಅಂಡ್ ಅನಾಲಿಸಿಸ್ ಮಾಡಕ್ ಕಲ್ತಿದ್ದೀರಿ. ಜಸ್ಟ್ ಲೈಕ್ ಅ ನಿಫ್ಟಿ. ಇಲ್ಲಿ ಮೇನ್ ಇಂಪಾರ್ಟೆಂಟ್ ವ್ಯಾಲ್ಯೂ ಏರಿಯಾ ಏನಪ್ಪಾ ಅಂದ್ರೆ eighty thousand eight hundred, okay, eighty thousand level, okay, eighty seventy nine six hundred level. ಅದನ್ನ ಬಿಟ್ರೆ, I repeat here, ಅದನ್ನ ಸೆವೆಂಟಿ ನೈನ್ ಸಿಕ್ಸ್ ಹಂಡ್ರೆಡ್ ಬಿಟ್ರೆ market seventy nine two hundred ಅಥವಾ ಸೆವೆಂಟಿ ನೈನ್ ತೌಸಂಡ್ ವರೆಗೂ ಮೊಮೆಂಟಮ್ ಬರುವ ಸಾಧ್ಯತೆ ಇದೆ. ಸೊ ಇದನ್ನ ಆಪ್ಷನ್ ಚೈನ್ ಪ್ರಕಾರ ನೋಡ್ಕೊಂಡ್ರೆ ನಮ್ಗೆ ಗೊತ್ತಾಗೋದು highest open interest built up ಇರುವುದು ಏಯ್ಟಿ ತೌಸಂಡ್ ಟೂ ಹಂಡ್ರೆಡ್ಗೆ. ಇಲ್ಲಿ ನಾಲ್ಕು ಲಕ್ಷ ಎಂಬತ್ ಸಾವಿರ, ನಾಲ್ಕು ಲಕ್ಷದ ಎಂಬತ್ ಸಾವಿರ ಎರಡು ಕಡೆ ನೋಡಿದ್ರು ಕೂಡ ಹೈಯೆಸ್ಟ್ ಓಪನ್ ಬಿಲ್ಟಪ್ ಇದೆ. ಸೊ ಮಾರ್ಕೆಟ್ ನ ಈಸಿಲಿ ಮೇಲ್ಗಡೆ ಹೋಗ್ಲಿಕ್ಕೆ ಕೊಡೋದೇ ಇರೋ ಜನ. ಬೇರೆ ಮೇಲ್ಗಡೆ ಕೂಡ ನೋಡ್ಕೊಂಡ್ರು ಏಯ್ಟಿ ತೌಸಂಡ್ ಫೈವ್ ನಲ್ಲಿ ಏಳು ಲಕ್ಷ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಇರೋದ್ರಿಂದ ಸೊ ಮಾ most probable market in case ಮೇಲ್ಗಡೆ ಬಂದ್ರೆ eighty thousand five hundred is a final figure to expire. Okay, so in case ಕೆಳಗಡೆ ನೋಡ್ಕೊಂಡ್ರು ಕೆಳಗಡೆ ಹೋಗುತ್ತಾನ? ಇಲ್ಲ, because ಅಲ್ಲಿ open interest built up heavy ಇದೆ ಪುಟ್ ನಲ್ಲಿ. ಸೊ ಇದು ನಮಗೆ ಏನ್ ಹೇಳ್ಕೊಡ್ತಾ ಇದೆ, ಮಾರ್ಕೆಟ್ ನಲ್ಲಿ ಏಯ್ಟಿ ತೌಸಂಡ್ ಕೆಳಗಡೆ ಹೋಗೋದಿಲ್ಲ, ಏಯ್ಟಿ ತೌಸಂಡ್ ಫೈವ್ ಹಂಡ್ರೆಡ್ ಮೇಲ್ಗಡೆ ಹೋಗೋದಿಲ್ಲ. ಓಕೆ, ಮಾರ್ಕೆಟ್ ಒಂದು ಇಲ್ಲಿ ಕಾಂಪ್ರಮೈಸ್ ಆಗಬೇಕು, ಮೇಲ್ಗಡೆ ಹೋದ್ರೆ ಏಯ್ಟಿ ತೌಸಂಡ್ ತ್ರೀ ಹಂಡ್ರೆಡ್ ಮೇಲೆ ಹೋಲ್ಡ್ ಮಾಡ್ತಾ ಇದ್ರೆ ಏಯ್ಟಿ ತೌಸಂಡ್ ಫೈವ್ ಹಂಡ್ರೆಡ್ ಹತ್ರ ಕಾಂಪ್ರಮೈಸ್ ಆಗೋ ಸಾಧ್ಯತೆ ಇದೆ. ಇನ್ ಕೇಸ್ ಫ್ಲಾಟ್ ಓಪನ್ ಆದ್ರೆ, ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಆದ್ರೆ ಎಲ್ಲ ಸಮೀಕರಣಗಳು ಹೆಚ್ಚು ಕಡಿಮೆ ಆಗುತ್ತೆ. ಸೊ let see, ಸೆನ್ಸೆಕ್ಸ್ ಆಯ್ತು, BANK NIFTY ನೋಡ್ಕೊಳ್ಳಿ. ಬ್ಯಾಂಕ್ ನಿಫ್ಟಿನಲ್ಲಿ ಒಂದು ಸಖತ್ತಾಗಿ ಮೊಮೆಂಟಮ್ ಬಂತು ಎದ್ದು ಕೂಡಲೇ. ಓಕೆ, ಈ ಮೊಮೆಂಟಮ್ ಕ್ಯಾಚ್ ಆಗ್ಲಿಕ್ಕೆ ಆಗಲಿಲ್ಲ. ಈ ಮೊಮೆಂಟಮ್ ಬಗ್ಗೆ ನಾನು ಡಿಸ್ಕಷನ್ ಮಾಡಿದೆ, ಚೆನ್ನಾಗೇನೋ ಹೋದ. ಓಕೆ, ಲೆವೆಲ್ಸ್ ಅದೇ ರೀತಿ ಇಡ್ತೀನಿ, ಯಾವುದೇ ರೀತಿ ಚೇಂಜಸ್ ನ ಮಾಡೋದಿಲ್ಲ. Okay, look at here, fifty five thousand six hundred ಮೇಲೆ ಹೋದರೆ, ಓಕೆ, ಗ್ಯಾಪ್ ಅಪ್ ಆಂಗಲ್ ಆದ್ರೂ ಫ್ಲಾಟ್ ಆಂಗಲ್ ಇಂದ ಹೋದ್ರೆ fifty six thousand free way ಇದೆ. ಓಕೆ, ಆಲ್ ಟೈಮ್ ಹೈ ಹತ್ರ ಇದೆ ರೀ. See, okay, in case market ಇಲ್ಲಿಂದಾನೇ open ಆಗ್ಬಿಟ್ಟು ನಿಮಗೆ ಎಂ ಪ್ಯಾಟರ್ನ್ ತರ ಕಾಣ್ತದೆ ನೋಡ್ಕೊಡ್ರಿ, ಎಂ ಪ್ಯಾಟರ್ನ್ ತರ ಆಗಿ ಸೊ ಒಂದು ಗ್ರೀನ್ ರೆಡ್ ಕ್ಯಾಂಡಲ್ ಆಗಿ ಕಂಟಿನ್ಯೂಸ್ ಸೆಲ್ ಆಫ್ ಆಗ್ಬೋದು. ಆವಾಗ ಕೂಡ ಫಿಫ್ಟಿ ಫೈವ್ ಟೂ ಹಂಡ್ರೆಡ್ ನೋಡ್ಬೋದು. ಬಟ್ ಬೆಸ್ಟ್ ಲೆವೆಲ್ ಯಾವ್ದಪ್ಪ ಸೆಲ್ಲಿಂಗ್, ಮಾರ್ಕೆಟ್ ಕೆಳಗಡೆ ಹೋಗುತ್ತಪ್ಪ ಪುಟ್ ತಗೋತೀನಿ ಅಂದ್ರೆ that is fifty five two hundred. Market ಇದ್ರ ಕೆಳಗಡೆ ಹೋದ್ರೆ ಒಂದು ಮೊಮೆಂಟಮ್ ಸಖತ್ತಾಗಿ ಬರುತ್ತೆ, because earlier style ನೋಡಿದಿರ ಅದು ಮಾರ್ಕೆಟ್ ಯಾವ ರೀತಿ ಮಾಡಿದ್ದು. ಓಕೆ, ವೆರಾಸ್ ಮೇಲ್ಗಡೆ ಆದ್ರೆ ಈ ಲೆವೆಲ್ ಇದೆ. ಸೊ ಮಂತ್ಲಿ ಎಕ್ಸ್ಪೈರ್ ಇದೆ, ಇದ್ರೊಳಗಡೆ ಜಾಸ್ತಿ ಡಿಸ್ಕಷನ್ ಮಾಡೋದು ನೆಸೆಸಿಟಿ ಇಲ್ಲ. ಆಪ್ಷನ್ ಚೇಂಜ್ ಪ್ರಕಾರ ಫಿನ್ ನಿಫ್ಟಿ ಪ್ರಕಾರ ಅದೇ ರೀತಿ ಕಾಣುತ್ತೆ, ಜಾಸ್ತಿ ಡಿಸ್ಕಷನ್ ಪ್ಲಾನ್ ಇಲ್ಲ. ಸಿಂಪ್ಲಿ ಲೆವೆಲ್ ತಿಳ್ಕೊಳ್ಳಿ, twenty two six hundred a valuable area. ಇನ್ನೊಂದು ಒಂದು ಟ್ರೆಂಡ್ ಲೈನ್ ತರ ಡ್ರಾ ಮಾಡ್ಕೊಳ್ಳಿ ಟ್ರೈ ಮಾಡಿದ್ರೆ this one. Okay, look at here, market ಈ ಝೋನ್ ಒಳಗಡೆ ಸ್ವಲ್ಪ ಗಜಿಬಿಜಿ ಇರುತ್ತೆ, ಅಷ್ಟೊಂದು ನೀಟಾಗಿ ಮೊಮೆಂಟಮ್ ಕೊಡೋ ಸಾಧ್ಯತೆ ನೋ ಇದೆ. But twenty six thousand four hundred ಮೇಲೆಗಡೆ ಈಸಿ ಇದೆ.
ಈಸಿ ಇದೆ. ಟ್ವೆಂಟಿ ಸಿಕ್ಸ್ ಫೋರ್ ಮೇಲೆ ಈಸಿ ಇದೆ. ಓಕೆ, ವೆರಸ್ ಇಲ್ಲೂ ಕೂಡ ನೀವು ಏನು ಟ್ರೇಡ್ ಮಾಡಿದ್ರೆ ಅಷ್ಟೊಂದು ಈಸಿ ಇಲ್ಲ. ಓನ್ಲಿ ಲೈಕ್ ಗಜಿಬಿಜಿ ಟ್ರೇಡ್ ಸಿಗ್ಬೋದು ಅಥವಾ ಸ್ಕ್ಯಾಲ್ಪ್ ಲೆವೆಲ್ ಅಲ್ಲಿ ಒಂದು ಐದು ನಿಮಿಷಕ್ಕೆ ಹತ್ತು ನಿಮಿಷಕ್ಕೆ ಕೆಲ್ಸಕ್ಕೆ ಇದೆ. ಟ್ವೆಂಟಿ ಸಿಕ್ಸ್ ಒನ್ ಸಿಕ್ಸ್ಟಿ ಕೆಳಗಡೆ ಹೋದ್ರೆ ಈಸಿ ಇದೆ. ಓಕೆ, ಸೊ ಈ ರೀತಿ ವ್ಯಾಲ್ಯೂ ಏರಿಯಾಗಳನ್ನ ನೀವು ಮಾರ್ಕ್ಔಟ್ ಮಾಡ್ಕೊಳ್ತೀರಿ. ವೆರಸ್ ಮಿಡ್ ಕ್ಯಾಪ್ ನಿಫ್ಟಿ ನೋಡ್ಕೋತೀರಿ. ಮಿಡ್ ಕ್ಯಾಪ್ ನಿಫ್ಟಿ ಒಳಗಡೆ ಮಾರ್ಕೆಟ್ ವಾಪಸ್ ಇವತ್ತು twelve thousand one seventy five level reclaim ಮಾಡ್ಕೊಂಡಿದೆ. ಓಕೆ, ರೀಕ್ಲೈಮ್ ಮಾಡ್ಕೊಂಡಿದೆ ಅಂದ್ರೆ ಅರ್ಥ ಏನು ಸರ್? ನಮಗೆ ನೆಕ್ಸ್ಟ್ ಇನ್ ಕೇಸ್ ಮಾರ್ಕೆಟ್ ನಾಳೆ ಫ್ಲಾಟ್ ಓಪನ್ ಆದ್ಮೇಲೆ ಹೈಯರ್ ಲೋ ಆದ್ರೆ, yes sir, we are thinking about twelve thousand four hundred level. Easy thinking. ಇಲ್ಲ ಫೇಲ್ಯೂರ್ ಆದ್ರೆ ಮಾರ್ಕೆಟ್ ಇದ್ರ ಕೆಳಗಡೆ ಸೆಲ್ಲಿಂಗ್ ಪ್ಯಾಟರ್ನ್ ಕೊಟ್ರೆ ವಾಪಸ್ ಟ್ವೆಲ್ ತೌಸಂಡ್ ಬರ್ತೀರಿ, ಇಷ್ಟೇ. ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಆಯಿತು sir. Okay, gap up gap down, like example ಇಲ್ಲಿಂದ ಮಾರ್ಕೆಟ್ ಹೋಗಿದೆ ಅಲ್ಲ, gap down twelve thousand fifty ಆದ್ರೆ ಸೊ ಸಿಕ್ಸ್ಟಿ ಪರ್ಸೆಂಟ್ ಲೆವೆಲ್ ಇರುತ್ತೆ, ಫಿಬೋನಚಿ ಹಾಕಿ ಚೆಕ್ ಮಾಡ್ಬೋದು. ಇಲ್ಲಿಂದ ಮಾರ್ಕೆಟ್ ರೀಕ್ಲೈಮ್ ಮಾಡ್ಕೊಂಡು ವಾಪಸ್ ಮೇಲ್ಗಡೆ ಹೋಗ್ಬೋದು ಅಥವಾ ಈ ಬೌಂಡ್ರಿ ಸಿಗ್ಬೋದಾ ಅನ್ನೋದು ಅಬ್ಸರ್ವೇಷನ್ ಮಾಡ್ತೀರಿ. ಗ್ಯಾಪ್ ಅಪ್ ಮಾಡ್ಕೊಂಡ್ರು ಟ್ವೆಲ್ ತೌಸಂಡ್ ತ್ರೀ ಹಂಡ್ರೆಡ್ ಹತ್ರ ಹತ್ರ ಓಪನ್ ಆಗಿದೆ. ರಿಜೆಕ್ಷನ್ ಆಗ್ಬೋದು ಮಾರ್ಕೆಟ್ ಇಲ್ಲಿ ಒಂದು rejection, rejection and again rejection, market ಕೆಳಗಡೆ ಬಂದು ಆಮೇಲೆ ಮೇಲ್ಗಡೆ ಹೋಗ್ಬೋದು, ಈ ರೀತಿ ಕೂಡ ಇರುತ್ತೆ. ಅಥವಾ ಮಾರ್ಕೆಟ್ ಇವೊಂದು ಸ್ವಲ್ಪ ಎಕ್ಸೀಡ್ ಆದ್ರೂ ಕೂಡ ಇಲ್ಲಿಂದ ಕೂಡ ಸೆಲ್ಲಿಂಗ್ ಸಿಗಬಹುದು ಅನ್ನುವ ಸಾಧ್ಯತೆ ಇದೆ, because major rejection level. So ಎಲ್ಲ ಇಂಡೆಕ್ಸಸ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. And next about watch list tomorrow. So ನಾಳೆ ಟ್ರೇಡ್ ಬಗ್ಗೆ ವಿಚಾರ ಮಾಡಿದ್ರೆ ಬಿ ಪಿ ಸಿ ಎಲ್ ಒಂದು ಭಯಂಕರ ರಿಪ್ಲೈ ಮಾಡ್ಕೊಂಡ್ಬಿಡ್ತಾನೆ. So pure bullish engulfing pattern ಕಾಣ್ತಾ ಇದೆ. ನಾಲ್ಕೈದು ದಿನದ ಲೈಕ್ ಟ್ರೇಡ್ಗಳನ್ನ ಸೆಟಪ್ ಗಳನ್ನ ಒಂದೇ ದಿನ ತಿಂದು ಹಾಕಿದಂಗೆ ಕಾಣ್ತಾ ಇದ್ದಾನೆ. So very very bullishness structure showcase ಮಾಡ್ತಾ ಇದೆ. ನಾಳೆ ಇದೇ ರೀತಿ ಮೊಮೆಂಟಮ್ ಆಗ್ತಾ ಇದೆ. Three hundred ten above you can think about three eighteen and coming above levels. Crossing ಮಾಡ್ಕೊಳ್ತೀರಿ. ಯಾಕಪ್ಪ ಇಂಪಾರ್ಟೆಂಟ್ ಲೆವೆಲ್ ಇದೆ? ಅರ್ಲಿಯರ್ ಲೆವೆಲ್ ನ ಮಾರ್ಕೆಟ್ ರಿಜೆಕ್ಷನ್ ಫೇಸ್ ಮಾಡ್ತಾ ಇತ್ತು ಎರಡ್ ಸಾವಿರದ ಏಳ್ನೂರ. ಮಾರ್ಕೆಟ್ ಇವತ್ತು ಸಕ್ಸಸ್ಫುಲಿ ಅಥವಾ ಎರಡು ಮೂರು ದಿನದ ಇಲ್ಲಿ ಕಂಟಿನ್ಯೂಸ್ಲಿ ಹೋಲ್ಡ್ ಮಾಡಿ ಟೈಮ್ ಪಾಸ್ ಮಾಡಿದಾನೆ. ಅಂಡ್ ಹೈಯೆಸ್ಟ್ ಪ್ರಾಬಬಿಲಿಟಿ ಅನಿಸ್ತಾ ಇದೆ ಮಾರ್ಕೆಟ್ ಎರಡ್ ಸಾವಿರದ ಎಂಟುನೂರು ಅಥವಾ ಎರಡ್ ಸಾವಿರದ ಒಂಬತ್ನೂರವರೆಗೂ ಮೊಮೆಂಟಮ್ ಬರುವ ಸಾಧ್ಯತೆ ಇದೆ ಈಸಿಲಿ here. In case ಏನಾದ್ರೂ ಟಾಪ್ ಲೆವೆಲ್ ಏನದಪ್ಪ ಅದನ್ನ ಮಾರ್ಕೆಟ್ ಬ್ರೇಕ್ಔಟ್ ಮಾಡಿದ್ರೆ that is around two seven six zero. So done. Next Reliance ನೋಡ್ಕೊಳ್ತೀರಿ. ಇವತ್ತೊಂದು ಮೇಜರ್ ಲೆವೆಲ್ ನ ಮಾರ್ಕೆಟ್ ದಾಟ್ಕೊಂಡಿದೆ. So after so many days. So ಅದನ್ನ ಅಬ್ಸರ್ವೇಷನ್ ಮಾಡ್ಕೊಳ್ಳಿಕ್ ಹೋದ್ರೆ ಮಾರ್ಕೆಟ್ ನಾಳೆ ಕೂಡ ಈ ಲೆವೆಲ್ ನ ಕಂಟಿನ್ಯೂಷನ್ ಮಾಡುವ ಸಾಧ್ಯತೆ ಇದೆ. ಸೊ ಕಂಟಿನ್ಯೂಷನ್ ಆಗ್ತಾ ಇದ್ರೆ ನೆಕ್ಸ್ಟ್ ಲೆವೆಲ್ ಹೈಯೆಸ್ಟ್ ರಿಜೆಕ್ಷನ್ ಬರೋದು ಎಲ್ಲಪ್ಪ ಅಂದ್ರೆ ಹದಿನಾಲ್ಕುನೂರ ನಲವತ್ತರ ಆಸ್ಪಾಸ್ ಬರುತ್ತೆ. You can catch up in case market top break ಆಗ್ತಾ ಇದ್ರೆ. ಸೊ ನೆಕ್ಸ್ಟ್ ಇನ್ ಕೇಸ್ ಏನಾದ್ರೂ ನಾವು ಲಾಜಿಕಲ್ ಥಿಂಕ್ ಮಾಡ್ಲಿಕ್ಕೆ ಹೋದ್ರೆ, so it's a Tata Motors. Okay, ನಿಮ್ಗೊಂದು ಲೈಟ್ ಆಗಿ ಸ್ಟ್ರಕ್ಚರ್ ಕಾಣ್ತಾ ಇದೆ ಅನ್ಕೋತೀನಿ. One two and three. Market turn ಆಗ್ತಾ ಇದೆ. ಮಾರ್ಕೆಟ್ ಸಿಕ್ಸ್ ಏಯ್ಟಿ ಮೇಲೆಗಡೆ ಮೊಮೆಂಟಮ್ ಆಗ್ತಾ ಇದೆ. ಸೆವೆನ್ ಟ್ವೆಂಟಿ ವರೆಗೂ ಮೊಮೆಂಟಮ್ ನೀವು ಎಕ್ಸ್ಪೆಕ್ಟೇಷನ್ ಮಾಡಬಹುದು ಟಾಟಾ ಮೋಟಾರ್ಸ್ ಒಳಗಡೆ. So let's see this one. Even Infosys ಒಳಗೆ ಕೂಡ ಒಂದು ಮೊಮೆಂಟಮ್ ಚೇಂಜ್ ಆಗಿದೆ ಅಂತ ಅನಿಸ್ತಾ ಇದೆ. ಸೊ ಇಲ್ಲಿ ಸ್ವಲ್ಪ ಕಂಜೆಷನ್ ನಡೀತಾ ಇದೆ. ಇನ್ ಕೇಸ್ ಈ ಕಂಜೆಷನ್ ಹದಿನೈದು ನೂರು ಲೆವೆಲ್ ನ ಮಾರ್ಕೆಟ್ ದಾಟ್ಕೊಂಡ್ರೆ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಹದಿನೈದು ನೂರ ಐವತ್ತವರೆಗೂ ಮಾರ್ಕೆಟ್ ಬರಬಹುದು.
So J S W Steel ನೋಡ್ಕೊಳ್ತೀವಿ, one of the major turning point ಅಂತಾರ ಕಾಣ್ತಾ ಇದೆ. ಸೊ ಇದನ್ನ ಮಾರ್ಕೆಟ್ ಈ ಟ್ರೆಂಡ್ ಲೈನ್ ಡ್ರಾ ಮಾಡ್ಕೊಂಡಿದ್ದೀನಿ, ಲೈಕ್ ಒಂದ್ ಸಾವಿರದ ಐವತ್ತು ಲೆವೆಲ್ ನ ಮಾರ್ಕೆಟ್ ದಾಟ್ಕೊಳ್ತಾ ಇದ್ರೆ ಇವತ್ತೇ ಆಲ್ರೆಡಿ ಒಂದು ಇಪ್ಪತ್ತಾರು ಪಾಯಿಂಟ್ ಹೋಗಿದೆ. ದೋ ನಾಳೆ ಕೂಡ ಇದನ್ನ ಮಾರ್ಕೆಟ್ ಬ್ರೇಕ್ಔಟ್ ಆದ್ರೆ ತೌಸಂಡ್ ಏಯ್ಟಿ ಲೆವೆನ್ ಹಂಡ್ರೆಡ್ ವರೆಗೂ ಥಿಂಕ್ ಮಾಡುವ ಸಾಧ್ಯತೆ ಹೆವಿ ಇದೆ. ಅಲ್ಲ ಸನ್ ಫಾರ್ಮಾ ನೋಡ್ಕೊಳ್ತೀರಿ, ಆಲ್ ಔಟ್ ಔಟ್ ಮಾರ್ಕೆಟ್ ಏನಾಗಿದೆ ಸರ್, ಈ ಲೆವೆಲ್ ನ ಬ್ರೇಕ್ಔಟ್ ಮಾಡ್ಕೊಂಡಿದೆ. That is exactly eighteen twelve. ಇದನ್ನ ಮೊನ್ನೆ ಡಿಸ್ಕಷನ್ ಮಾಡಿದ್ವಿ, ನೀವು ಹೋಗಿ ಚೆಕ್ಔಟ್ ಮಾಡ್ಬೋದು. ಏಯ್ಟೀನ್ ಫೋರ್ಟಿ ಬಂದಿದೆ. ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ನಾವು ಕಾಣೋದು ನೈನ್ಟೀನ್ ಹಂಡ್ರೆಡ್ ವರೆಗೂ ಸಾಧ್ಯತೆ ಇದೆ ಸ್ವಿಂಗ್ ಆಂಗಲ್ ಇಂದ. ಇನ್ ಕೇಸ್ ನೀವು ಫ್ಯೂಚರ್ ಲಾಂಗ್ ಹೋಗ್ಬೋದು and do careful trade here. So ಈ ರೀತಿ ನಾವು ಕೆಲವೊಂದು ಇಂಟ್ರಾಡೇ ಸ್ಟಾಕ್ಸ್ ಗಳು ಕೂಡ ಬಗ್ಗೆ ಡೀಟೇಲ್ ಅನಾಲಿಸಿಸ್ ಮಾಡಿದೀವಿ. ಕೆಲವು ಆಯ್ದ ಇನ್ನೂ ಕೆಲವು ಇಂಟ್ರಾಡೇ ಸ್ಟಾಕ್ಸ್ ಗಳ ಬಗ್ಗೆ ನಾನು ಪ್ರೀ ಮಾರ್ಕೆಟ್ ನಲ್ಲಿ ಅಪ್ಡೇಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ನಿಮ್ಗೆ ಡೆಫಿನೆಟ್ಲಿ ಡೌಟ್ಸ್ ಇರುತ್ತೆ. ಡೌಟ್ಸ್ ಇದ್ರೆ ಏನ್ ಮಾಡ್ತೀರಿ, ಕೆಳಗಡೆ ಡಿಸ್ಕ್ರಿಪ್ಷನ್ ಓಕೆ ಇಲ್ಲ ಲೈಕ್ ಟೆಲಿಗ್ರಾಮ್ ಲಿಂಕ್ ಇದೆ, ಆ ಟೆಲಿಗ್ರಾಮ್ ಲಿಂಕ್ ಥ್ರೂ ಏನಾದ್ರು ಜಾಯ್ನ್ ಆಗಿ ಕ್ವೆಶನ್ ಕೇಳ್ತೀರಿ ಅಥವಾ Watsup ಮಾಡ್ತೀರಿ ಅಥವಾ ಯೂಟ್ಯೂಬ್ ನಲ್ಲಿ ಕಮೆಂಟ್ ಕೂಡ ಹಾಕ್ಬೋದು. ಮೇ ಒಂದು ಇಂಪಾರ್ಟೆಂಟ್ ಡೇ. ಓಕೆ, ನಮ್ಮ ಕ್ಲಾಸ್ ಶುರು ಮಾಡೋದ್ ಬಗ್ಗೆ ವೆರಿ ಇಂಪಾರ್ಟೆಂಟ್ ಡೇ ಆಗಿರುತ್ತೆ. ಯಾರಿಗಾದ್ರೂ ಇಷ್ಟ ಆದ್ರೆ ಸಿಲೆಬಸ್ ಕಾಪಿನ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ, ಚೆನ್ನಾಗಿ ಓದ್ಕೊಳ್ತೀರಿ. ಅಂಡ್ ಹಾರ್ಡ್ಲಿ ಎರಡರಿಂದ ಮೂರು ದಿನ ಉಳಿದಿದೆ. ಸೊ ಜಾಯ್ನ್ ಆಗ್ತೀರಿ ನಮ್ ಜೊತೆ ಈ ಜರ್ನಿ ಒಳಗಡೆ ಎಕ್ಸ್ಪರ್ಟನ್ಸಿ ಫೀಲ್ ಮಾಡ್ಲಿಕ್ಕೆ ರೆಡಿ ಆಗಿದ್ದೀರಿ ಅಂತ ತಿಳ್ಕೊಳ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.